Abhimitra ಇಪ್ಪತ್ತೈದು ಟಿವಿ ನಮಸ್ಕಾರ. ಮುಖ್ಯಾಂಶಗಳು. ಗೋಣಿಕೊಪ್ಪದಲ್ಲಿ ಚಾಮುಂಡೇಶ್ವರಿ ಗುಳಿಗ ಪೂಜೆ. ಗೋಣಿಕೊಪ್ಪ ಮುಖ್ಯರಸ್ತೆ ಐಪಿ ಪೆಟ್ರೋಲ್ ಬಂಕ್ ಬಳಿ ಇರುವ ಗುಳಿಗ ಮತ್ತು ಬೈಪಾಸ್ ರಸ್ತೆಯಲ್ಲಿರುವ ಚಾಮುಂಡೇಶ್ವರಿ ದೇವರ ಪೂಜೆಯನ್ನು ಮೈಸೂರಮ್ಮ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಸೇರಿ ಪೂಜೆ ಸಲ್ಲಿಸಲಾಯಿತು. ಪ್ರತಿವರ್ಷದಂತೆ ಈ ಬಾರಿಯೂ ಸಂಪ್ರದಾಯದಂತೆ ಪೂಜಾ ಕೈಂಕರ್ಯ ನಡೆಸಲಾಯಿತು. ವಿಶೇಷವಾಗಿ ಭಗತ್ ಸಿಂಗ್ ಯುವಕ ಸಂಘದ ಸದಸ್ಯರು ದೇವಾಲಯದ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ಮೈಸೂರಮ್ಮ ಕುಟುಂಬಸ್ಥರಾದ ಮನು ಮೈಸೂರಮ್ಮ, ಮಧು, ಗಿರೀಶ್, ವೆಂಕಟೇಶ್, ಗ್ರಾಮಸ್ಥರು ವೇಣುಗೋಪಾಲ್, ಶಿವ, ಮನೋಜ್, ಅನಿಲ್, ರಘು, ಶಂಕರ ಭಕ್ತಾದಿಗಳು ಉಪಸ್ಥಿತರಿದ್ದರು. ನಮಗೆ ಬಂದ ವರದಿ ಅಭಿಮಿತ್ರ ಇಪ್ಪತ್ತೈದು ಟಿವಿ.